ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ದರ್ಶನಕ್ಕೆ ಆಗಮಿಸಿದ್ದೆವು ನಾವು ಇವತ್ತು. ಬನ್ನಿ, ಒಳಗಡೆ ನೋಡೋಣ. ಅಪ್ಪ ಶ್ರೀ ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರನ ದರ್ಶನ ಮಾಡೋಣ ಬನ್ನಿ ಎಲ್ಲರೂ. ನಾವು ಬಂದಿದ್ದೆವು. ಶರಣ ಚಾನಲ್ಗೆ ಸ್ವಾಗತ ಸ್ವಾಗತ. ತಾವು ಯಾರೆಲ್ಲ ಹೊಸಬ್ರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಈ ಇಡವಿ ಪೂರ್ತಿ ನೋಡಿ. ನೋಡಿ, ನಾನು ಕಲಬುರಗಿ ಶ್ರೀ ಶ್ರೀ ರೇವಣಸಿದ್ದೇಶ್ವರ ದ್ವಾರ ಬಾಗಿಲಕ್ಕೆ ಬಂದಿದ್ದೆ, ಆಗಮಿಸಿದ್ದೇನೆ. ಒಳಗಡೆ ನಮ್ಮ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರನ ಒಂದು ಸನ್ನಿಧಿಗೆ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಒಳಗಡೆ. ಬನ್ನಿ ನೋಡ್ರಿ, ವಿಡಿಯೋ ಪೂರ್ತಿ ನೋಡ್ರಿ. ಹೆಂಗಪ್ಪ ಅಂದರೆ, ಪಂಚಾಚಾರ್ಯರ ಪೀಠದ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರರು. ಅಬ್ಬಬ್ಬ, ಏನ್ರಿ, ಎಷ್ಟು ಒಳ್ಳೆ ದೇವಸ್ಥಾನ ನೋಡ್ರಿ. ಆಹಾ, ನೋಡ್ರಿ, ಅಭಿಷೇಕ ದೇವಸ್ಥಾನದಲ್ಲಿ ಮುಡಿ ಬಟ್ಟಿಲೆ, ಹಸಿ ಬಟ್ಟಿಲೆ ಹೋಗಿ ಅಭಿಷೇಕ ಮಾಡ್ಕೊಂಡು ಬಂದು ಹೊರಗಡೆ ಬಂದಿದ್ದೀನಿ. ಒಳ್ಳೆ ಪ್ರಶಾಂತವಾದ ಶ್ರೀ ಜಗದ್ಗುರುವಿನ ದೇವಸ್ಥಾನ. ದೇವರ ಗುಡಿ ಅಂದರೆ ಮನಸ್ಸಿಗೆ ಬಹಳಷ್ಟು ನೆಮ್ಮದಿ, ಸಮಾಧಾನ. ನೋಡಿ, ಪ್ರತಿಷ್ಠಾಪನ ಒಂದು ಜಗದ್ಗುರುವಿನ ಒಂದು ಶಿಖರ ನೋಡಿ, ಅಷ್ಟು ವೈಭವದಿಂದ ಎಲ್ಲೆಡೆ ನೋಡಿದ್ದರೂ ನಾನು ನೋಡಿಲ್ಲ ಅಂತ ಅನಿಸ್ತದೆ. ತಾವು ಯಾರೆಲ್ಲ ನೋಡಿದ್ದರೆ, ಈ ಥರ ಜಗದ್ಗುರುವಿನ ಒಂದು ಶಿಖರ ದೇವರ ಸನ್ನಿಧಿ ನೋಡಿದ್ದರೆ ಕಮೆಂಟ್ ಮಾಡಿ, ನೋಡಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ಶ್ರೀಮದ್ ಜಗದ್ಗುರುವಿನ ಒಂದು ಪಾದೋತ್ಸವ ಅಂದರೆ ಬಹಳ ಸತ್ಯ ಇದೆ. ಕಲಬುರಗಿ ಜಿಲ್ಲೆ
ಹೋಗ್ತೇವೆ.
ರಟಗಲ ರೇವಗ್ಗಿ ಕ್ಷೇತ್ರ ಅದು. ರಟ್ಕಲ ಊರ ಪಕ್ಕಕ್ಕೆ ರೇವಗ್ಗಿ ಕ್ಷೇತ್ರ, ದೊಡ್ಡದಾದ ಬೆಟ್ಟ. ಬೆಟ್ಟದಲ್ಲಿ ಶ್ರೀ ರೇವಣಸಿದ್ಧರು ನೆಲೆಸಿ ಹಿಂದಿನ ಕಾಲದಲ್ಲಿ ಎಲ್ಲ ಜನ ಜಾಗೃತಿಗಾಗಿ ಅವನ ದೇವಸ್ಥಾನವನ್ನು ಆಗಮಿಸಿ ಕಟ್ಟಡ ಮಾಡಿಸಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಮಾಡಿದ್ದಾರೆ. ಮತ್ತು ಅದೇ ರೀತಿ ಅಮ್ಮ ತಾಯಿ ಶ್ರೀ ಜಗನ್ಮಾತೆ ನೋಡಿ, ದೇವರ ಒಂದು ಸನ್ನಿಧಿ ಎದುರುಗಡೆ ಮಾಯಾದೇವಿ. ಜಗದ್ಗುರುವೇ ನಮಸ್ಕಾರ.